ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಸೊಪ್ಪಿನ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಸೊಪ್ಪಿನ ಗೊಜ್ಜು ಬಂದು ಅನ್ನಕ್ಕೆ, ಚಪಾತಿಗೆ ಹಾಗೂ ದೋಸೆಗೆ ಚೆನ್ನಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಪಾಲಕ್ ಸೊಪ್ಪು ಹಾಗೂ ದಂಟಿನ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಸೊಪ್ಪು ಬೇಕೋ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇದಾದ ನಂತರ ನಾನು ಇದಕ್ಕೆ ಏನೇನು ಯೂಸ್ ಮಾಡ್ತೀನಿ ಅಂದರೆ, ಮೊದಲನೇದಾಗಿ ಎರಡು ಗಡ್ಡೆ ಈರುಳ್ಳಿ ಹಾಗೂ ಎರಡು ಟೊಮ್ಯಾಟೊ. ಟೊಮ್ಯಾಟೊ ಹುಳಿ ಇದ್ದಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಾದ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೀನಿ ಮತ್ತು ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿ ಹಾಗೂ ಒಂದು ಸ್ಪೂನ್ ಖಾರ ಪುಡಿ, ಧನಿಯಾ ಪುಡಿ. ಇದಾದ ನಂತರ ಒಗ್ಗರಣೆಗೆ ಬಂದು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು. ಇಷ್ಟನ್ನ ನಾನು ಸೊಪ್ಪಿನ ಗೊಜ್ಜಿಗೆ ಯೂಸ್ ಮಾಡ್ಕೋತೀನಿ. ಬೇಗನೆ ಸುಲಭವಾಗಿ ಆಗೋಗುತ್ತಿದ್ದು. ಮೊದಲನೇದಾಗಿ ನಾನು ಬಾಣಲಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎರಡರಿಂದ ಮೂರು ಸ್ಪೂನ್ ಹಾಕೋಬೋದು. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇದು ನೆಕ್ಸ್ಟ್ ಬಂದು ಕರ್ಬೇವಿನ ಸೊಪ್ಪು ಹಾಗೂ ಸಾಸಿವೆ ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕಬೇಕು. ಒಂದು ಎರಡು ನಿಮಿಷ ಸಾಕು. ಇದು ಫ್ರೈ ಆದ ನಂತರ ಎರಡು ಗಡ್ಡೆ ಈರುಳ್ಳಿ ಏನಿದೆ ಅದನ್ನು ಕೂಡ ಹಾಕ್ಕೊಳ್ಳೋಣ. ಈರುಳ್ಳಿನೂ ಅಷ್ಟೇ ಇದರಲ್ಲೇ ಚೆನ್ನಾಗಿ ಹೊಂದ್ಕೊಂಡು ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆ ಬಿಡ್ತಾ ಬರಬೇಕು. ನೋಡಿ, ಇನ್ನೇನು ಫ್ರೈ ಆಗ್ತಾ ಬಂದಿದೆ. ಬೇಗನೆ ಸುಲಭವಾಗಿ ಹೋಗ್ಬಿಡುತ್ತಿದು. ನೆಕ್ಸ್ಟು ನಾನೇನು ಕಟ್ ಮಾಡ್ಕೊಂಡಿದ್ದೆ ಎರಡು ಟೊಮ್ಯಾಟೊನ ಇದಕ್ಕೆ ಹಾಕೋತಾ ಇದ್ದೀನಿ. ಟೊಮೆಟೊ ಕೂಡ ಹಾಕಾಗಿದೆ. ಟೊಮೆಟೊ ಏನಿದೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಎಣ್ಣೆ ಬಿಡಬೇಕು. ಅಲ್ಲಿ ತನಕ ನೀಟಾಗಿ ರೋಸ್ಟ್ ಮಾಡಬೇಕು. ಇಲ್ಲಾಂದರೆ ಇದು ಹಸಿ ಹಸಿ ಸ್ಮೆಲ್ಲಿದ್ದಷ್ಟು ಟೇಸ್ಟು ಚೆನ್ನಾಗಿ ಬರಲ್ಲ. ಈಗ ಟೊಮೆಟೊ ಗೊಜ್ಜು ನೀವು ಹೇಗೆ ಮಾಡ್ಕೋತೀರಾ ಸೇಮ್ ಅದೇ ಥರ ಮಾಡ್ಕೊಂಡು, ಎಕ್ಸ್ಟ್ರಾ ಏನಂದರೆ ಇದಕ್ಕೆ ನಾವು ಸೊಪ್ಪು ಸೇರಿಸ್ತೀವಷ್ಟೆ. ಆ ಥರ ಮಾಡೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತಲ್ವ. ಹಾಗಾಗಿ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆಯಷ್ಟು ಅರಿಶಿನ ಪುಡಿ ಸೇರಿಸಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ತಾ ಬರೋಣ. ಇದಾದ ನಂತರ ಏನು ಮಾಡಬೇಕಂದ್ರೆ ಖಾರ ಪುಡಿ ಹಾಗೂ ಧನಿಯಾ ಪುಡಿ ಇದೆಯಲ್ವಾ, ಇದ್ರ ಜೊತೆನೇ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಎರಡು ನಿಮಿಷ ಕಾಲ ಸಾಕು, ಒಂದರಿಂದ ಎರಡು ನಿಮಿಷ ಕಾಲ ಇದರಲ್ಲೇ ಸ್ವಲ್ಪ ನಿಧಾನಕ್ಕೆ ಮಂದ ಉರಿನಲ್ಲಿ ಫ್ರೈ ಮಾಡೋಣ. ನೆಕ್ಸ್ಟು ಸೊಪ್ಪೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಇದ್ರ ಜೊತೆನೇ ಹಾಕ್ಬಿಟ್ಟು ಒಂದು ಐದರಿಂದ ಆರು ನಿಮಿಷ ನೀಟಾಗಿ ಇದರಲ್ಲೇ ಫ್ರೈ ಮಾಡಬೇಕು. ಯಾಕಂದರೆ ಇದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ನೀರಿನ ಅಂಶ ಎಲ್ಲ ಹೀರ್ಕೊಳ್ಳೋ ತನಕನೂ ನಾವು ಫ್ರೈ ಮಾಡಿಕೊಂಡೇ ಬರ್ತಾ ಇರಬೇಕು. ಪಾಲಕ್ ಸೊಪ್ಪಲ್ಲಿ ಬೇಗ ನೀರು ಬಿಡುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲೇ ನಾವು ಇದಕ್ಕೆ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗಬಾರ್ದು. ಒಂದು ಎರಡರಿಂದ ಮೂರು ನಿಮಿಷ ಕಾಲ ಫ್ರೈ ಮಾಡ್ತಾ ಬಂದಷ್ಟು ನೋಡಿ, ಈ ರೀತಿ ಆಗಿರುತ್ತೆ. ನೀರೆಲ್ಲ ಬಿಟ್ಬಿಟ್ಟು ಅದೇ ಅದರಲ್ಲಿ ನೀಟಾಗಿ ಹೊಂದ್ಕೊಂಡು ಬೆಂದಿರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಬೇಯಬೇಕಲ್ವ, ಯಾಕಂದರೆ ಆ ದಂಟೆಲ್ಲ ಇದೆ ಅಲ್ವಾ, ಹಾಗಾಗಿ ನಾನು ಇದಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಮಾತ್ರ ಸೇರಿಸ್ತೀನಿ ಅಷ್ಟೇ. ಸೇರಿಸಿ ಮತ್ತೆ ಒಂದು ಐದು ನಿಮಿಷ ಏನಿದೆ ಚೆನ್ನಾಗಿ ಬೇಯೋಕ್ಕಾಗೆ ಬಿಟ್ಬಿಡೋದು. ಇದು ಬೆಂದ ತಕ್ಷಣ ನಾವು ಏನು ಮಾಡಬೇಕು, ಒಂದು ಹಿಡಿಯಷ್ಟು ತೆಂಗಿನಕಾಯಿನ ಸೇರಿಸಿ ಎರಡು ನಿಮಿಷಗಳ ಕಾಲ ಇದರಲ್ಲೇ ನೀಟಾಗಿ ಫ್ರೈ ಮಾಡಿದ್ರೆ ಸಾಕು. ಇನ್ನೇನು ಸೊಪ್ಪಿನ ಗೊಜ್ಜು ಮಾಡಿ ರೆಡಿ ಆಯಿತು. ಬೇಗನೆ ಆಗೋಗ್ಬಿಡುತ್ತಿದು. ಹೋಪ್ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching.